ಓಂ ಶ್ರೀ ಗುರು ಸಿದ್ಧಾರೂಢ ಪರಬ್ರಹ್ಮಣೇ ನಮಃ. ಪರಮಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳವರ ಎಂಬತ್ತೈದನೇ ಜಯಂತಿ ಮಹಾಮಹೋತ್ಸವ ಮತ್ತು ಶ್ರೀ ಶಿವಾನಂದ ಭಾರತಿ ಶಿಕ್ಷಣ ಸಂಸ್ಥೆಯ ಸುವರ್ಣ ಮಹಾಮಹೋತ್ಸವ ಸಂದರ್ಭದಲ್ಲಿ ಶ್ರೀ ಗುರುಚರಣಕ್ಕೆ ಭಾವಪುಷ್ಪದರ್ಪಣೆ. ಗುರು ಸಾರ್ವಭೌಮ ಸದ್ಗುರು ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಸಾಧು ಸಂಸ್ಥಾನ ಮಠ ಇಂಚಲ. ನಿರಾಭಾರಿ ದೇಶಿಕೋತ್ತಮ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ, ಆರೂಢ ಗುರು ಪರಂಪರೆಯ ವರಿಷ್ಠ ಮಹಾಪುರುಷ, ಪಂಚಮಠಾಧೀಶ, ಮಾತೃಹೃದಯದ ಮಹಾಂತ, ಸಮಾನತೆಯ ಸೂರ್ಯ, ಅಧ್ಯಾತ್ಮದ ಅರವಿಂದ, ಸಾಧುಕುಲ ಸಾರ್ವಭೌಮ, ಗುರು ಸಾಮ್ರಾಟ, ನಡೆದಾಡುವ ದೈವ, ಒಂದೇ ಎರಡೇ ಹಲವು ಬಿರುದುಗಳು ಸದ್ಗುರುವನ್ನು ಹೊಂದಿ ತಮ್ಮ ವೈಭವವನ್ನು ಹೆಚ್ಚಿಸಿಕೊಂಡವು. ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಂಗಳವರ ಮಹೋನ್ನತ ಸ್ಥಿತಿಯನ್ನು ಕಂಡು ಬಲ್ಲ ಜ್ಞಾನಿಗಳು ತಮ್ಮ ತಮ್ಮ ಭಾವದ ಬಗೆಯಿಂದ ಬಣ್ಣಿಸಿದರು. ಇವುಗಳು ಅವರ ಅಲೌಕಿಕ ವ್ಯಕ್ತಿತ್ವದ ನೈಜ ದರ್ಶನವನ್ನು ಮಾಡಿಸುತ್ತವೆ. ಶರಣ ಆದಯ್ಯನವರ ವಚನ ಸದ್ಗುರು ಶ್ರೀ ಶಿವಾನಂದ ಭಾರತಿ ಅಪ್ಪಂಗಳವರ ಬದುಕಿಗೆ ಹಿಡಿದ ಕನ್ನಡಿಯಾಗಿದೆ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷೆ, ವಿಷಯಗಳಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ವೆಡೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರನೆಂಬ ಲಿಂಗವು ಬೇರಿಲ್ಲ ಕಾಣಿರೆ. ದೇಹ ನಾನೆಂಬ ಭಾವವೇ ಎಲ್ಲ ರೀತಿಯ ಭಯ ಮತ್ತು ದುಃಖಕ್ಕೆ ಕಾರಣವಾಗಿದೆ. ಗುರುಕೃಪೆಯಿಂದ ಆತ್ಮಜ್ಞಾನವಾಗಲು ದೇಹಾತ್ಮಬುದ್ಧಿ ನಷ್ಟವಾಗಿ, ಅಹಂಕಾರ ನಿರಸನವಾಗಿ, ಮರಣ ಭಯ ನೀಗಿ ನಿಂತ ಯೋಗೀಶ್ವರನು ಇಹಪರಲೋಕದ ವಿಷಯಕ್ಕೆ ಮನವೆಳಿಸದ ಕಾರಣ ಭಾವ ದಿಗಂಬರವಾಗಿ ಮಾಯೆ ಮತ್ತು ಮಾಯೆಯ ವಿಷಯಗಳ ಭೋಗೇಚ್ಛೆ ಗೆದ್ದವನಾಗಿರುವನು. ಆದ್ದರಿಂದ ಪ್ರಪಂಚದಲ್ಲಿ ಉದಾಸೀನ ಭಾವ ಪ್ರಾಪ್ತವಾಗಿರುತ್ತದೆ. ತತ್ವಜ್ಞಾನದ ಫಲವಾದ ಆತ್ಮಾನಂದ ಪ್ರಾಪ್ತವಾಗಿರುವುದರಿಂದ ಆನಂದರೂಪ ಬ್ರಹ್ಮವೇ ತಾನಾಗಿರುವನು ಜೀವನ್ಮುಕ್ತ ಯೋಗೀಶ. ಇಂಥ ಮಹಾನ್ ಯೋಗಿಗಳೇ ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಅಪ್ಪನವರು. ಅಂದರೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಅದನ್ನೇ ಮತ್ತೊಂದು ರೀತಿಯಲ್ಲಿ ಅಹಮಿಲ್ಲದ ಚಿತ್ತೀಶನು ಎನ್ನುತ್ತಾರೆ. ಕಲಿಯುಗದ ದಕ್ಷಿಣಾಮೂರ್ತಿ, ಶುಕಾವತಾರಿ, ನಿರ್ಗುಣ ಬ್ರಹ್ಮ, ಜ್ಞಾನದ ಸಪ್ತ ಭೂಮಿಕೆಗಳಲ್ಲಿ ಐದನೇ ಭೂಮಿಕೆಯನ್ನು ದಾಟಿ ಆರನೇ ಭೂಮಿಕೆಯಲ್ಲಿ ನೆಲೆ ನಿಂತ ಮಹಾಯೋಗೀಶ್ವರ ಶ್ರೀ ಸಿದ್ಧಾರೂಢಪ್ಪನ ಸಮಸ್ತ ತಪಸ್ಸು, ಜ್ಞಾನ, ವೈರಾಗ್ಯ ಸ್ಥಿತಿಯ ಸಾಕ್ಷಾತ್ ಅವತಾರವಾದ ಸದ್ಗುರು ಸ್ಥಿತಪ್ರಜ್ಞ ಗುರುನಾಥಾರೂಢಪ್ಪನವರ ಸೇವೆಯನ್ನು ತ್ರಿಕರಣಪೂರ್ವಕವಾಗಿ ನಿತ್ಯ ಮಾಡಿದವರು ಶ್ರೀ ಶಿವಾನಂದ ಭಾರತಿ ಅಪ್ಪನವರು. ಗುರುನಾಥಾರೂಢರಿಗೆ ಸ್ನಾನ ಮಾಡಿಸುವಾಗ ಅವರ ಮೈಮೇಲಿನಿಂದ ಜಾರಿ ಸಿಡಿದು ಬಂದ ನೀರು ತನುಮನದ ಮಾಲಿನ್ಯವನ್ನು ತೊಳೆದವು. ಅವರಿಗೆ ಪ್ರಸಾದ ಮಾಡಿಸಿ ಉಳಿದ ಪ್ರಸಾದ ಸೇವಿಸಿದರ ಫಲವಾಗಿ ಶಮೆ, ದಮೆ, ಶಾಂತಿ, ಸೈರಣೆ, ಸಮಾತೆ, ಪ್ರಸನ್ನತೆ ಮುಂತಾದ ದೈವಿ ಗುಣಗಳು ಅನಾಯಾಸವಾಗಿ ಪ್ರಾಪ್ತವಾದವು. ಪೂರ್ಣ ಗುರು ಪರಂಪರೆಗೆ ಆದರಣೀಯ ಮತ್ತು ಅನುಕರಣೀಯ ಸದ್ಗುರುಗಳಾದರು ಶಿವಾನಂದ ಭಾರತಿ ಅಪ್ಪನವರು ಮತ್ತು ಆದರ್ಶ ಮಾರ್ಗದರ್ಶಕ ಮಹಾತ್ಮರಾದರು. ನಾಡಿನ ಎಲ್ಲ ಪರಂಪರೆಯ ಹರಗುರು ಚರಮೂರ್ತಿಗಳು ಆದರಿಸಿ ಗೌರವಿಸುವುದನ್ನು ಕಂಡರೆ ಅವರ ವ್ಯಕ್ತಿತ್ವ ಎಷ್ಟೊಂದು ದೊಡ್ಡದೆಂದು ಅರ್ಥವಾಗುತ್ತದೆ. ಮತ್ತು ಶ್ರೀ ಸಿದ್ಧಾರೂಢಪ್ಪನ ಜ್ಞಾನ ಪರಂಪರೆಯ ಮಹತ್ವವನ್ನು ದೇಶ ವಿದೇಶಗಳಲ್ಲಿ ಸಾರಿದವರು ಆರೂಢ ಶಿವತ್ರಯರು. ಸದ್ಗುರು ಶ್ರೀ ಶಿವಾನಂದ ಭಾರತಿ ಅಪ್ಪಂಗಳವರು ಸಾಧು ಸಂಸ್ಥಾನ ಮಠ ಇಂಚಲ, ಸದ್ಗುರು ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಚಿದಂಬರಾಶ್ರಮ ಶ್ರೀ ಸಿದ್ಧಾರೂಢ ಮಠ ಬೀದರ್ ಮತ್ತು ಸದ್ಗುರು ಶ್ರೀಮತ್ ಅಭಿನವ ಶಿವಪುತ್ರ ಮಹಾಸ್ವಾಮಿಗಳು ಶಾಂತಾಶ್ರಮ ಹುಬ್ಬಳ್ಳಿ ಮತ್ತು ಷಣ್ಮುಖಾರೂಢ ಮಠ ವಿಜಯಾಪುರ. ಸಿದ್ಧಾರೂಢಪ್ಪನ ಭಕ್ತರಿಗೆ ಇವರು ಬ್ರಹ್ಮ ವಿಷ್ಣು ಮಹೇಶ್ವರರು ಇದ್ದಂತೆ. ಇವರಿಂದ ಗುರು ಪರಂಪರೆ ನಾಡಿನ ತುಂಬೆಲ್ಲ ಪಸರಿಸಿತು. ಅಪಾರ ಸಂಖ್ಯೆಯಲ್ಲಿ ಭಕ್ತ ಸಮೂಹ ಬೆಳೆಯಿತು. ಭಕ್ತ ಪರಿವಾರ ಧನ್ಯವಾಯಿತು. ಇಂಥ ಸದ್ಗುರುಗಳನ್ನು ಪಡೆದ ಭಕ್ತರಾದ ನಾವುಗಳೇ ಧನ್ಯಧನ್ಯರಲ್ಲವೇ? ಜ್ಞಾನಿಗಳ ಲೋಕೋತ್ತರ ಸ್ಥಿತಿಯನ್ನು ಕುರಿತು ಉರಿಲಿಂಗ ಪೆದ್ದಿಗಳು ಹೀಗೆ ಬರೆಯುತ್ತಾರೆ: ಲೋಕದಂತೆ ಬಾರರು, ಲೋಕದಂತೆ ಇರರು, ಲೋಕದಂತೆ ಹೋಗರು ನೋಡಯ್ಯ. ಪುಣ್ಯದಂತೆ ಬಪ್ಪರು, ಜ್ಞಾನದಂತೆ ಇಪ್ಪರು, ಮುಕ್ತಿಯಂತೆ ಹೋಹರು ನೋಡಯ್ಯ. ಉರಿಲಿಂಗದೇವ ನಿಮ್ಮ ಶರಣರು ಉಪಮಾತೀತರಾಗಿ ಉಪಮಿಸಬಾರದು. ಉಪಮೆಗೆ ನಿಲುಕದ ನಿಲುವು ಮಹಾತ್ಮರದಾಗಿರುತ್ತದೆ ಎಂದು ಉರಿಲಿಂಗ ಪೆದ್ದಿಗಳು ಬಹು ಸುಂದರವಾಗಿ ಈ ವಚನದಲ್ಲಿ ಹೇಳುತ್ತಾರೆ. ಈ ವಚನಕ್ಕೆ ಅನುರೂಪವಾಗಿ ಸದ್ಗುರು ಶ್ರೀ ಸಿದ್ಧಾರೂಢಪ್ಪನ ಜೋಗುಳ ಪದ್ಯದಲ್ಲಿ ಹೀಗೆ ಬರೆಯುತ್ತಾರೆ: ಸರ್ವ ಮುಮುಕ್ಷುಗಳ ಪುಣ್ಯದ ವೃಂದ, ಶರ್ವನ ಹೃದಯದಿ ನಿಂತಿತ್ತು ಬಂದ, ಸರ್ವಜ್ಞ ನೋಡಿ ಅವತರಿಸಬೇಕೆಂದ, ಸಾಕ್ಷಾತ್ ಶರ್ವನೆ ಬಂದಿಹ ಗುರುರೂಪದಿಂದ. ಪೀತಾಂಬರಯ್ಯನವರು ಗುರುವಿನ ಅವತಾರದ ಕಾರಣವನ್ನು ಬಲು ಸ್ಪಷ್ಟವಾಗಿ ವರ್ಣಿಸಿದ್ದಾರೆ. ಲೌಕಿಕರಾದ ಸಾಮಾನ್ಯ ಜೀವರುಗಳಂತೆ ಮಹಾಪುರುಷರು ಈ ಭೂಮಿಗೆ ಬರುವುದಿಲ್ಲ. ಜೀವರುಗಳು ತಾವು ಮಾಡಿದ ಪುಣ್ಯ ಪಾಪಗಳ ಫಲವಾದ ಸುಖ ದುಃಖಗಳನ್ನು ಅನುಭವಿಸಲು ಕರ್ಮಾಧೀನರಾಗಿ ಹುಟ್ಟಿ ಬರುತ್ತಾರೆ. ಆದರೆ ಮುಮುಕ್ಷುಗಳ ನಿಷ್ಕಾಮ ಪುಣ್ಯವು ಪರಿಪಕ್ವವಾದಾಗ ಪರಮಾತ್ಮನೇ ಲೋಕೋದ್ಧಾರಕ್ಕಾಗಿ ಗುರುರೂಪದಲ್ಲಿ ಅವತರಿಸುತ್ತಾನೆ. ಅದಕ್ಕೆಂದೇ ಗುರುಗೀತೆಯಲ್ಲಿ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃವೆಂದು ಗುರುವಿನ ಬಗ್ಗೆ ಶಿವನು ಪಾರ್ವತೀ ದೇವಿಯನ್ನು ಕುರಿತು ಹೇಳಿರುವನು. ಅಂಥ ಅವತಾರಿಕ ಮಹಾಪುರುಷರ ಶ್ರೇಣಿಯಲ್ಲಿ ಜಗದ್ಗುರು ಶ್ರೀ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಒಬ್ಬರು. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಬಾವಿಹಾಳವೆಂಬ ಪವಿತ್ರವಾದ ಗ್ರಾಮದಲ್ಲಿ ಹತ್ತೊಂಬತ್ತು ನೂರ ನಲವತ್ತರಲ್ಲಿ ಜನಿಸಿದ ಕಾರುಣಿಕ ಮಹಾಪುರುಷರು. ಅದೆಷ್ಟು ಜನ್ಮಗಳಲ್ಲಿ ತಂದೆ ತಾಯಿಗಳಾದ ಪುಣ್ಯ ದಂಪತಿಗಳು ತಪವನ್ನಾಚರಿಸಿರಬೇಕು. ಅವರ ಭಾವಕ್ಕೆ ಭಗವಂತನೇ ಮಗನಾಗಿ ಜನಿಸುತ್ತಾನೆ. ಆ ಪುಣ್ಯ ದಂಪತಿಗಳ ಪಾವನ ಶ್ರೀಚರಣಕ್ಕೆ ಪುನಃ ಪುನಃ ಅಭಿನಂದಿಸುವೆನು. ಆ ಪುಣ್ಯಾತ್ಮ ದಂಪತಿಗಳೇ ಬಾವಿಹಾಳದ ಪವಿತ್ರ ಮತ್ತು ಗೌರವಾನ್ವಿತ ಶಾವಿಗೆ ಮನಿತನದ ಶ್ರೀ ಬಸವಣ್ಣಪ್ಪ ಮತ್ತು ಗಂಗಮ್ಮ ತಾಯಿಯವರು. ಮದುವೆಯಾಗಿ ಹತ್ತು ಹಲವು ವರ್ಷಗಳಾದರೂ ಮಕ್ಕಳಾಗಲಿಲ್ಲ. ಗರಗದ ಮಡಿವಾಳ ಶಿವಯೋಗಿಗಳಿಗೆ ಹರಕೆ ಹೊತ್ತು ಸೇವಾರೂಪ ತಪವನ್ನಾಚರಿಸಿ ಮಡಿವಾಳೇಶ್ವರರ ಪೂರ್ಣ ಕೃಪೆಗೆ ಪಾತ್ರರಾದರು. ಮಡಿವಾಳೇಶ್ವರನ ಆಶೀರ್ವಾದ ಫಲಿಸಿ ಮಗು ಜನಿಸಿತು. ಆದ್ದರಿಂದಲೇ ಮಗುವಿಗೆ ಮಡಿವಾಳೇಶ್ವರನೆಂಬ ಹೆಸರನ್ನಿಟ್ಟು ತಮ್ಮ ಅಂತರಂಗದ ಭಕ್ತಿಯನ್ನು ಸಾರ್ಥಕಪಡಿಸಿಕೊಂಡರು. ದೈವಾಂಶ ಸಂಭೂತರಾದ ಮಗು ಮಡಿವಾಳೇಶನು ತಾಯಿ ತಂದೆಗಳ ಆನಂದದ ಐಶ್ವರ್ಯವಾಗಿ ಮನೆ ಮನವನ್ನು ಬೆಳಗುವ ಜ್ಯೋತಿಯಾದನು. ಇಡೀ ಗ್ರಾಮದ ಜನರ ಪ್ರೇಮದ ಮೂರ್ತಿಯಾದ ಸತ್ಕೀರ್ತಿ ಸದ್ಗುರುವಿಗೆ ಸಲ್ಲುತ್ತದೆ. ಯೋಗಿಯಲ್ಲಿರುವ ಸಂಪೂರ್ಣ ಲಕ್ಷಣಗಳು ಮಗುವಿನಲ್ಲಿ ಎದ್ದು ಕಾಣುತ್ತಿದ್ದವು. ಅದಕ್ಕೆ ಸಾಕ್ಷಿ ಎನ್ನುವಂತೆ ಊರಿನ ಮುಸ್ಲಿಂ ಜನರು ಸಹ ಏ ಬಡಾ ಮಹಾತ್ಮ ಹೈ, ಸಾಯಿಬಾಬಾ ಜೈಸಾ ಫಕೀರ್, ಅಂದರೆ ಇವನು ಫಕೀರನಂತ ಲಕ್ಷಣ ಹೊಂದಿದ್ದಾನೆಂದು ಫಕೀರನೆಂದು ಕರೆಯುತ್ತಿದ್ದರಂತೆ. ಅವರ ಬಾಲ್ಯ ಎಷ್ಟು ಭವ್ಯವೆಂಬುದಕ್ಕೆ ಬೇರೆ ಇನ್ನೇನು ಹೇಳಬೇಕು. ಬಾಲ್ಯದಲ್ಲಿ ಶಾಲೆಯಲ್ಲಿ ಅಭ್ಯಾಸ ಮಾಡುವಾಗಲೇ ತಾಯಿ, ತಂದೆ, ಬಂಧು ಬಳಗ, ಆಪ್ತಮಿತ್ರ ಸಮಸ್ತ ಪ್ರಾಪಂಚಿಕ ಸಂಬಂಧವಾದ ಮೋಹರೂಪ ಬಂಧನವನ್ನು ತ್ಯಾಗ ಮಾಡಿದವರು ಭಾರತಿ ಅಪ್ಪನವರು. ಪರಮವಿರತನಾಗಿ ದೈವ ಪ್ರೇರಣೆಯಂತೆ ಸದ್ಗುರು ಶ್ರೀ ಸಿದ್ಧಾರೂಢಪ್ಪನವರ ಮಠಕ್ಕೆ ಹೋಗಬೇಕೆಂಬ ಹಂಬಲವು ಹೆಚ್ಚಾಗಿ ಹುಬ್ಬಳ್ಳಿಗೆ ಬರುತ್ತಾರೆ. ಹನ್ನೊಂದು ವರ್ಷದ ಹಾಲುಗಲ್ಲದ ಹಸುಳ ಬಾಲಕ ತನ್ನನ್ನು ಮಠದಲ್ಲಿ ಇರಿಸಿಕೊಳ್ಳಬೇಕೆಂದು ಕೇಳಿಕೊಂಡಾಗ ಬಾಲಕ ಮಡಿವಾಳಪ್ಪನನ್ನು ಮಠದ ಹಿರಿಯ ಸ್ವಾಮಿ ಗಣೇಶಾನಂದರು, ನೀನಿನ್ನು ಬಾಲಕ, ನಿನಗೆಲ್ಲಿಯ ವೈರಾಗ್ಯ, ಮಠಕ್ಕೆ ಬಂದನಂತೆ, ಹೋಗು ಮನೆಗೆ ಎಂದು ಬೆದರಿಸಿ ಕಳುಹಿಸಿದರಂತೆ.
ವಿಧಿಯಿಲ್ಲದೆ ಬಾವಿಹಾಳಕ್ಕೆ ಬಂದರು ಮಡಿವಾಳಪ್ಪನವರು. ಮನೆಗೆ ಬಂದರೂ ಮನವು ಹುಬ್ಬಳ್ಳಿಯ ಸದ್ಗುರು ಸಿದ್ಧಾರೂಢಪ್ಪನ ಮಠವನ್ನೇ ನಿರಂತರ ನೆನೆಯುತ್ತಿತ್ತು. ಪ್ರಪಂಚದ ಯಾವ ವಿಷಯದಲ್ಲಿಯೂ ಮನ ರಮಿಸುತ್ತಿರಲಿಲ್ಲ. ಹಗಲು ರಾತ್ರಿ ಸಿದ್ಧಾರೂಢಪ್ಪನದೇ ಧ್ಯಾನ. ಮತ್ತೆ ಕೆಲವು ದಿವಸಗಳಲ್ಲಿ ಮರಳಿ ಹುಬ್ಬಳ್ಳಿಗೆ ಹೋಗುತ್ತಾರೆ. ಹುಬ್ಬಳ್ಳಿಯ ಮಠದಲ್ಲಿ ಇರುವುದಾಗಿ ಕೇಳಿಕೊಳ್ಳುತ್ತಾರೆ. ಪುನಃ ಮನೆಗೆ ಕಳಿಸಿಕೊಡುತ್ತಾರೆ. ಸಿದ್ಧಾರೂಢಪ್ಪನ ಸಂಕಲ್ಪವೇನೋ ಮತ್ತೆ ಮೂರನೇ ಸಲ ಮಠಕ್ಕೆ ಬಂದು ನನ್ನನ್ನು ಮಠದಲ್ಲಿಯೇ ಇರಿಸಿಕೊಳ್ಳಿರಿ, ನಾನು ಸಿದ್ಧಾರೂಢಪ್ಪನ ಮತ್ತು ಗುರುನಾಥಾರೂಢಪ್ಪನ ಸೇವೆಯನ್ನು ಮಾಡಿ ಜನ್ಮ ಸಾರ್ಥಕ ಮಾಡಿಕೊಳ್ಳಬೇಕು ಎಂಬುವ ಕಳಕಳಿಯ ಹಂಬಲದ ಮಾತುಗಳನ್ನು ಕೇಳಿ ಮಠದ ಹಿರಿಯ ಸ್ವಾಮೀಜಿ ಗಣೇಶಾನಂದರ ಮನಕರಗಿ ಮಠದಲ್ಲಿ ಆಶ್ರಯವನ್ನು ಕೊಡುತ್ತಾರೆ. ಮಠದಲ್ಲಿ ಸೇವೆ ಮಾಡುತ್ತಾ ಮಠದಲ್ಲಿ ಪ್ರಾರಂಭವಾದ ಸಂಸ್ಕೃತ ಶಾಲೆಗೆ ಸೇರಿಕೊಳ್ಳುತ್ತಾರೆ ಶ್ರೀ ಶಿವಾನಂದ ಭಾರತಿ ಅಪ್ಪನವರು. ಆರೂಢ ಜ್ಯೋತಿ ಸದ್ಗುರು ಶ್ರೀ ಶಿವಪುತ್ರ ಮಹಾಸ್ವಾಮಿಗಳಿಂದ ಸಂಸ್ಕೃತ ಅಧ್ಯಯನ ಪ್ರಾರಂಭ ಮಾಡುತ್ತಾರೆ ಮತ್ತು ನಿಜಗುಣರ ಆರು ಶಾಸ್ತ್ರಗಳನ್ನು ಗುರುಮುಖದಿಂದ ಶ್ರವಣ ಮಾಡುತ್ತಾರೆ. ಅನಂತರದಲ್ಲಿ ಹೆಚ್ಚಿನ ವ್ಯಾಸಂಗಕ್ಕಾಗಿ ಬೆಂಗಳೂರಿಗೆ ಹೋಗುತ್ತಾರೆ. ಶ್ರೀ ಸಿದ್ಧಾರೂಢಪ್ಪನ ಸಂಪೂರ್ಣ ಕೃಪೆಗೆ ಪಾತ್ರಳಾದ ಅವ್ವುಬಾಯಿ ಸಿದ್ಧಾರೂಢಪ್ಪನ ಆಜ್ಞೆ ಮತ್ತು ಪ್ರೇರಣೆಯಿಂದ ಬೆಂಗಳೂರಿನಲ್ಲಿ ಸಿದ್ಧಾರೂಢಪ್ಪನ ಹೆಸರಿನ ಮೇಲೆ ಮಠವನ್ನು ಸ್ಥಾಪಿಸುತ್ತಾಳೆ. ಆ ಮಠಕ್ಕೆ ಬಂದರು ಶ್ರೀ ಶಿವಾನಂದ ಭಾರತಿ ಅಪ್ಪನವರು. ಹುಬ್ಬಳ್ಳಿಯ ಸಿದ್ಧಾರೂಢಪ್ಪನ ಮಠದಲ್ಲಿ ಸೇವೆಯನ್ನು ಮಾಡಿ ಬೆಂಗಳೂರಿಗೆ ಬಂದಿರುವುದರಿಂದ ಮಗಳಂತೆ ಪ್ರೀತಿಸುವ ನನಗೆ ಬೆಂಗಳೂರಿಗೆ ಕಳಿಸಿದ ಸಿದ್ಧಾರೂಢಪ್ಪನೇ ನಿನ್ನನ್ನೂ ಸಹ ಮಗನಂತೆ ಬೆಂಗಳೂರಿಗೆ ಕಳಿಸಿದ್ದಾನೆ. ಆದ್ದರಿಂದ ನೀನು ಮಡಿವಾಳಪ್ಪನಲ್ಲ, ಇಂದಿನಿಂದ ಸಿದ್ಧಾರೂಢಪ್ಪನ ಮಗ ಸಿದ್ಧಕುಮಾರನಪ್ಪ ಎಂದು ಹೆಸರಿಟ್ಟು ಕರೆದಳಂತೆ. ಅಂದಿನಿಂದ ಮಡಿವಾಳಪ್ಪ ಸಿದ್ಧಕುಮಾರನಾದ. ಕಾಲೇಜು ಬಹಳ ದೂರಿರುವುದರಿಂದ ಆಗಿನ ಬೆಂಗಳೂರಿನ ಕೈಲಾಸಾಶ್ರಮದ ತಿರುಚಿ ಜಗದ್ಗುರುಗಳ ಸನ್ನಿಧಾನದಲ್ಲಿ ಇದ್ದುಕೊಂಡು ಶ್ರೀ ಜಯಚಾಮರಾಜೇಂದ್ರ ಸಂಸ್ಕೃತ ಕಾಲೇಜಿನಲ್ಲಿ ಅಧ್ಯಯನ ಮಾಡಿ ಸಂಸ್ಕೃತ ಎಂ ಎ ಅಂದರೆ ಸಂಸ್ಕೃತ ವಿದ್ವತ್ ಪರೀಕ್ಷೆಯಲ್ಲಿ ಇಡೀ ವಿಶ್ವವಿದ್ಯಾಲಯಕ್ಕೆ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗುತ್ತಾರೆ. ಮುಂದೆ ಹಲವು ವರ್ಷಗಳ ನಂತರ ಸಂಸ್ಕೃತ ಭಾಷೆಯ ಮೇಲೆ ಪ್ರಬಂಧ ಮಂಡಿಸಿ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆದುಕೊಳ್ಳುತ್ತಾರೆ. ಹೀಗೆ ಬಹುಮುಖ ಪ್ರತಿಭಾ ಸಂಪನ್ನರಾದ ಸದ್ಗುರು ಶ್ರೀ ಶಿವಾನಂದ ಭಾರತಿ ಅಪ್ಪಂಗಳವರ ಭವಿತವ್ಯದ ಲೋಕೋದ್ಧಾರ ಕಾರ್ಯ ಒದಗಿ ಬಂದಿತ್ತೇನೋ. ಇಂಚಲದ ಪರಮ ತಪಸ್ವಿ ಶಿವಯೋಗೇಶ್ವರ ಮಹಾಸ್ವಾಮಿಗಳವರ ಅಂತರಂಗದ ಸಂಕಲ್ಪ ಸಾಕಾರವಾಗುವ ಸಮಯ ಕೂಡಿ ಬಂದಿತ್ತೆಂದು ಕಾಣುತ್ತದೆ. ಪರಮ ತಪಸ್ವಿ ಪರಮಯೋಗಿ ಇಂಚಲದ ಶ್ರೀ ಸಿದ್ದರಾಮೇಶ್ವರ ಶಿವಯೋಗಿಗಳ ದೃಷ್ಟಿ ಶಿವಾನಂದ ಭಾರತಿ ಅಪ್ಪನವರ ಮೇಲೆ ಬಿತ್ತು.
ಖಗಕಿ ಭಾಷಾ ಖಗಹಿ ಜಾನೆ, ಅಂದರೆ ಪಕ್ಷಿಗಳ ಮಾತು ಪಕ್ಷಿಗಳೇ ತಿಳಿಯುತ್ತವೆ. ಶರಣರು ಬಹುಸುಂದರವಾಗಿ ಒಂದು ಮಾತನ್ನು ತಮ್ಮ ವಚನದಲ್ಲಿ ಹೇಳುತ್ತಾರೆ, ನಿಮ್ಮ ಶರಣರ ನಿಲವನ್ನು ನೀವೇ ಬಲ್ಲಿರಿ. ಅಂದರೆ ಮಹಾತ್ಮರ ಅಂತಸ್ಥಿತಿಯನ್ನು ಮಹಾತ್ಮನೇ ಬಲ್ಲನು ಮತ್ತು ಮಹಾನ್ ಸಂತರು ಮಾತ್ರ ಬಲ್ಲವರಾಗಿರುತ್ತಾರೆ. ಸಿದ್ಧಯೋಗಿ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶ್ರೀ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳವರು ನವರಾತ್ರಿ ಪ್ರವಚನಕ್ಕೆಂದು ಬಳ್ಳಾರಿಯ ಆಲ್ಕುಂದಿ ಮಠಕ್ಕೆ ಆಗಮಿಸಿದಾಗ ಶ್ರೀ ಶಿವಾನಂದ ಭಾರತಿ ಅಪ್ಪಂಗಳವರ ಶಾಂತಿ, ಸೈರಣೆ, ಸಮತೆ, ಪ್ರಸನ್ನತೆ, ವಿದ್ಯೆ, ವಿನಯಾದಿ ಸದ್ಗುಣಗಳು ಪ್ರಫುಲ್ಲ ಪ್ರಸನ್ನ ಮುಖಮಂಡಲದಲ್ಲಿ ಕಂಡುಬರುವ ಸಮಸ್ತ ಯೌಗಿಕ ಮಹಾಪುರುಷನ ಆಧ್ಯಾತ್ಮಿಕ ಮಹೋನ್ನತ ಸ್ಥಿತಿಯನ್ನು ಗುರುತಿಸಿದರು. ದೊರಕದ ವಸ್ತುವು ದೊರಕಿತು ತನಗೆಂದು ಭಾಗವತರು ಕಂಡರೆತ್ತಿಕೊಂಡು ಹೋಗುವರು, ಪೋಗದಿರೆಲೋ ರಂಗ ಬಾಗಿಲಿಂದಾಚೆಗೆ ಎನ್ನುವ ದಾಸರ ಪದ್ಯದಂತೆ ಶ್ರೀ ಶಿವಾನಂದ ಭಾರತಿ ಅಪ್ಪಂಗಳವರಿಗೆ ಯಾವುದೇ ಮಠಮಾನ್ಯಗಳ ಇಚ್ಛೆ ಇಲ್ಲದಿದ್ದರೂ ಒತ್ತಾಯಪೂರ್ವಕವಾಗಿ ಇಂಚಲದ ಶಿವಯೋಗೀಶ್ವರ ಮಠಕ್ಕೆ ಉತ್ತರಾಧಿಕಾರಿಯನ್ನಾಗಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಶಿವರಾತ್ರಿಯ ಪುಣ್ಯಪಾರ್ವ ಕಾಲದಲ್ಲಿ ಪಟ್ಟಾಭಿಷೇಕ ಮಾಡಿದರು. ಸಿದ್ಧಮಹಾಪುರುಷ ಶಿವಯೋಗೀಶ್ವರರ ತಪಸ್ಸೇ ಮತ್ತೊಮ್ಮೆ ಸಾಕಾರವಾಗಿ ಲೋಕವನ್ನು ಬೆಳಗಲು, ಅಂದರೆ ಭಕ್ತೋದ್ಧಾರಕ್ಕಾಗಿ ಇಂಚಲ ಸುಕ್ಷೇತ್ರಕ್ಕೆ ಬಂದಂತಾಯಿತು. ಅಂದಿನಿಂದ ಇಂದಿನವರೆಗೆ ಪರಿಪೂರ್ಣವಾಗಿ ಸುಕ್ಷೇತ್ರದ ಕೀರ್ತಿ ಪತಾಕೆ ದಶದಿಕ್ಕುಗಳಲ್ಲಿ ಹರಡಿತು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಒಂದಾಗಿ ಬಾಳಿರಿ ವಿಶ್ವಶಾಂತಿ ಪಡೆಯಿರಿ ಎಂಬ ಧ್ಯೇಯವಾಕ್ಯದೊಂದಿಗೆ ಪ್ರಾರಂಭವಾದ ವೇದಾಂತ ಪರಿಷತ್ತು ಇಂದಿನವರೆಗೆ ಅನುಚಾನವಾಗಿ ಅತ್ಯಂತ ವೈಭವಪೂರ್ಣವಾಗಿ ನಡೆದು ಬರುತ್ತಿರುವುದು ಸರ್ವವಿದಿತ ವಿಷಯವಾಗಿದೆ. ಸಾಧಕ ಮತ್ತು ಸಾಧುಪ್ರಿಯರಾದ ಸದ್ಗುರು ಶ್ರೀ ಶಿವಾನಂದ ಭಾರತಿ ಅಪ್ಪನವರು ಅದೆಷ್ಟೋ ಜನ ಸಾಧು ಸಾಧಕರನ್ನು ಆಶ್ರಯ ಕೊಡುವ ಮೂಲಕ ಲೋಕಕ್ಕೆ ಪರಿಚಯಿಸಿದವರು. ಅವರ ಒಡನಾಟ ಆಶ್ರಯದಲ್ಲಿ ತಮ್ಮ ಆಧ್ಯಾತ್ಮಿಕ ಜೀವನ ಮತ್ತು ಭೌತಿಕ ಬದುಕನ್ನು ರೂಪಿಸಿಕೊಂಡರು. ಶಿವಯೋಗೀಶ್ವರರ ಮತ್ತು ಸಿದ್ಧಾರೂಢಪ್ಪನವರ ಸಂಕಲ್ಪ ಮತ್ತು ಸ್ಥಿತಪ್ರಜ್ಞ ಮೌನ ಮಹಾಯೋಗಿ ಗುರುನಾಥಾರೂಢ ಮಹಾಸ್ವಾಮಿಗಳವರ ಸೇವೆಯ ಪೂರ್ಣ ಫಲವಾಗಿ ಪೂಜ್ಯ ಶಾಂತಾನಂದ ಮಹಾಸ್ವಾಮಿಗಳವರ ಬೆಂಗಳೂರಿನ ಸಿದ್ಧಾರೂಢ ಮಠ, ಹಾರೂರುಗೇರಿಯ ಚನ್ನವೃಷಭೇಂದ್ರ ಲೀಲಾಮಠ, ಬಳ್ಳಾರಿಯ ಆಲ್ಕುಂದಿಯ ವೀರಭದ್ರ ಮಹಾಸ್ವಾಮಿಗಳ ಬ್ರಹ್ಮವಿದ್ಯಾಶ್ರಮ, ಹೇಮಕೂಟ ಹಂಪೆಯ ಶಿವರಾಮಾವಧೂತಾಶ್ರಮ ಮತ್ತು ಹುಬ್ಬಳ್ಳಿಯ ಗಣೇಶ್ ಪೇಟೆಯಲ್ಲಿರುವ ಜಡಿಸಿದ್ದೇಶ್ವರರ ಮಠ ಮುಂತಾದ ಹಲವು ಪ್ರತಿಷ್ಠಿತ ಮಠಗಳು ತಾವಾಗಿಯೇ ಒಲಿದು ಬಂದವು. ಅಲೌಕಿಕ ದೈವಿ ಮಹಾಪುರುಷರಾದ ಸದ್ಗುರು ಶಿವಾನಂದ ಭಾರತಿ ಅಪ್ಪಂಗಳವರ ಸರ್ವಸಮರ್ಥತೆಗೆ ಸಾಕ್ಷಿಯಾಗಿ ಎಲ್ಲ ಮಠಗಳು ತಮ್ಮ ಮೊದಲಿನ ವೈಭವವನ್ನು ಮತ್ತೆ ಪಡೆದುಕೊಂಡವು, ಹೆಚ್ಚು ಹೆಚ್ಚು ಬೆಳಗಿದವು. ಹೀಗೆ ಭಕ್ತಿ, ಜ್ಞಾನ, ವೈರಾಗ್ಯಗಳ ತ್ರಿವೇಣಿ ಸಂಗಮವಾದ ಸದ್ಗುರು ಶ್ರೀ ಶಿವಾನಂದ ಭಾರತಿ ಅಪ್ಪಂಗಳವರು ಮಹಾನ್ ಯೋಗಿಗಳು. ಅವರ ವ್ಯಕ್ತಿತ್ವವನ್ನು ಶಬ್ದಗಳಲ್ಲಿ ವರ್ಣಿಸುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿರಂತರ ಹರಿಯುವ ಗಂಗೆಯಂತೆ ನಿತ್ಯ ಬಿಡದೆ ನಾಲ್ಕಾರು ಹಳ್ಳಿಗಳ ಸಂಚಾರ.
ಹುಣ್ಣಿಮೆಗೆ ಅಲಕುಂದಿ ಮಠದಲ್ಲಿದ್ದರೆ ಅಮಾವಾಸ್ಯೆಗೆ ಇಂಚಲದ ಮಠ. ಭಕ್ತರ ಆನಂದವೇ ತಮ್ಮ ಆನಂದವೆಂಬ ಕಳಕಳಿಯ ಕರುಳು ಸದ್ಗುರುವಿನದು. ಎಂಬತ್ತೈದರ ಇಳಿ ವಯಸ್ಸಿನಲ್ಲಿ ಇದೆಲ್ಲ ಹೇಗೆ ಸಾಧ್ಯವೆಂದು ಕೇಳಿದರೆ ಅವರಿಂದ ಬರುವ ಉತ್ತರ ಶಿವಯೋಗೀಶ್ವರರ ಮತ್ತು ಸದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳವರ ಆಶೀರ್ವಾದ ಬಲವೆಂದು ಮೌನವಾಗುತ್ತಾರೆ. ಕಣ್ಣು ಒದ್ದೆಯಾಗಿ ಅಂತರಂಗದ ಗುರುಭಕ್ತಿ ಮತ್ತು ಶ್ರದ್ಧೆ ನಿಷ್ಠೆಯನ್ನು ಪರಿಚಯಿಸುತ್ತವೆ. ಹುಣಸಾಳದ ನಿಜಗುಣದೇವರು ಮತ್ತು ನಾನು ಹಲವು ಸಲ ಪ್ರತ್ಯಕ್ಷ ಕಂಡಿದ್ದೇವೆ ಮತ್ತು ಅನುಭವಿಸಿದ್ದೇವೆ. ಮೌನ ಮಹಾಯೋಗಿ ಸದ್ಗುರು ಶ್ರೀ ಗುರುನಾಥಾರೂಢ ಮಹಾಸ್ವಾಮಿಗಳವರು ತಮ್ಮ ಭೌತಿಕ ಶರೀರ ತ್ಯಾಗ ಮಾಡಿದ್ದೇ ಸದ್ಗುರು ಶಿವಾನಂದ ಭಾರತಿ ಮಹಾಸ್ವಾಮಿಗಳವರ ತೊಡೆಯ ಮೇಲೆ ತಲೆಯನ್ನಿಟ್ಟು. ಹೀಗೆ ಹೇಳುವಾಗ ಗೌರವಾದರದಿಂದ ಮನ ಶ್ರೀಚರಣಕ್ಕೆ ಪುನಃ ಪುನಃ ಬಾಗುತ್ತದೆ. ಗುರುನಾಥಾರೂಢ ಮಹಾಸ್ವಾಮಿಗಳವರ ಸಂಪೂರ್ಣ ಕೃಪೆಯಾಗಿರುವುದರಿಂದಲೇ ಶಾಂತಿ, ಸಹನೆ, ಸಮತೆ, ಆತ್ಮದೃಷ್ಟಿ, ಬ್ರಹ್ಮದೃಷ್ಟಿ ಸಹಜ ಪ್ರಾಪ್ತವಾಗಿದೆ. ಶ್ರದ್ಧಾವಂತರಾದ ಭಕ್ತರು ಸದ್ಗುರುವಿನ ದರ್ಶನ ಆಶೀರ್ವಾದ ಪಡೆಯುವುದು ಸ್ವಾಭಾವಿಕ. ಆದರೆ ಸದ್ಗುರುಗಳು ಉತ್ತರ ಭಾರತದ ಯಾತ್ರೆಗೆ ಹೋದಾಗ ಕಾಳಹಸ್ತಿಯಲ್ಲಿ ಒಂದು ಅಲೌಕಿಕ ಅಸಹಜ ಘಟನೆ ಘಟಿಸುತ್ತದೆ. ಅದನ್ನು ಕಂಡು ಮಠದಲ್ಲಿ ಇದ್ದವರೆಲ್ಲ ಮತ್ತು ಜೊತೆಗೆ ಹೋದ ಎಲ್ಲ ಭಕ್ತರು ಮತ್ತು ಸಾಧುಗಳು ಆಶ್ಚರ್ಯ ವ್ಯಕ್ತಪಡಿಸುತ್ತಾರೆ. ಪ್ರಸಾದ ಮಾಡಿ ಸದ್ಗುರು ಶ್ರೀ ಶಿವಾನಂದ ಭಾರತಿ ಅಪ್ಪನವರು ಹೊರಗಡೆ ಕುಳಿತಿರುವ ಸಂದರ್ಭದಲ್ಲಿ ಅಪರಿಚಿತ ಬೆಕ್ಕೊಂದು ಸದ್ಗುರುಗಳ ದರ್ಶನಕ್ಕೆ ಬರುತ್ತದೆ. ಸದ್ಗುರುಗಳಿಗೆ ಮೂರು ಪ್ರದಕ್ಷಿಣೆಯನ್ನು ಹಾಕಿ ಪಾದದ ಮೇಲೆ ಮಸ್ತಕವನ್ನಿಟ್ಟು ನಮಿಸುತ್ತದೆ. ಮುಂದಿನ ಎರಡು ಕಾಲುಗಳನ್ನೆತ್ತಿ ಜೋಡಿಸಿ ನಿಲ್ಲುತ್ತದೆ. ಅದರ ಕಣ್ಣುಗಳಲ್ಲಿ ಒಂದೆರಡು ತೊಟ್ಟು ನೀರು ಬರುತ್ತವೆ. ಮಾತನಾಡಲು ಬರದ ಮೂಕ ಪ್ರಾಣಿಯಾದರೇನಾಯಿತು, ಗುರುಚರಣದಲ್ಲಿ ತನ್ನ ಅಂತರಂಗದ ಭಾವನೆ ಪ್ರಕಟ ಮಾಡುತ್ತಿತ್ತು. ಅಲ್ಲಿಯ ಘಟನೆಗೆ ಹಲವು ಜನರು ಸಾಕ್ಷಿಯಾಗಿ ತಮ್ಮ ತಮ್ಮೊಳಗೆ ಸದ್ಗುರು ಸಿದ್ಧಾರೂಢಪ್ಪನವರ ಜೊತೆಗೆ ಕಾವೇರಿ ನದಿ ತೀರದಲ್ಲಿ ಹುಲಿಯು ವರ್ತಿಸಿತಂತೆ. ಅದನ್ನು ಸಿದ್ಧಾರೂಢಪ್ಪನ ಚರಿತ್ರೆಯಲ್ಲಿ ಓದುತ್ತೇವೆ. ಆದರೆ ಇಂದು ಪ್ರಾಣಿಗಳಾದರೂ ಸಹ ಜನ್ಮ ಜನ್ಮಾಂತರದ ಪುಣ್ಯ ವಿಶೇಷದಿಂದ ಮಹಾತ್ಮರನ್ನು ಆಶ್ರಯಿಸಿ ಧನ್ಯವಾಗುತ್ತವೆ ಎಂಬುದನ್ನು ಕಣ್ಣಾರೆ ಕಂಡೆವು ಎಂದೆನ್ನುತ್ತಿದ್ದರು. ಆದ್ದರಿಂದಲೇ ಸದ್ಗುರುವಿನ ಮಹಿಮೆ ವರ್ಣಿಸಲಾಗದೆ ವೇದ ಮೌನವಾಗಿರುವಾಗ ನನ್ನಂಥ ಅಜ್ಞಾನಿ ಅಲ್ಪಮತಿಗೇನು ಸಾಧ್ಯವಾದೀತು. ಇರಲಿ, ಸದ್ಗುರುಗಳು ಗ್ರಾಮೀಣ ಭಾಗದಲ್ಲಿ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭಿಸಿ ಭಾರತೀಯ ವೈದ್ಯ ಪದ್ಧತಿಯನ್ನು ಪುನರುಜ್ಜೀವನಗೊಳಿಸಲು ಆಯುರ್ವೇದ ವೈದ್ಯಕೀಯ ಮಹಾವಿದ್ಯಾಲಯವನ್ನು ಸ್ಥಾಪಿಸಿ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡುವಲ್ಲಿ ಯಶಸ್ವಿಯಾದರು. ಒಟ್ಟಾರೆ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ನೈತಿಕ, ಸಾಂಸ್ಕೃತಿಕ ಹತ್ತು ಹಲವು ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಶ್ರೇಷ್ಠ ಕೊಡುಗೆಯನ್ನು ಸಲ್ಲಿಸಿ ನಾಡಿಗೆ ಬೆಳಕಾದರು.
ಇಂದು ಅವರು ಕಟ್ಟಿದ ಶಿಕ್ಷಣ ಸಂಸ್ಥೆಗೆ ಐವತ್ತು ವರ್ಷಗಳ ಸಂಭ್ರಮ. ಆ ದಿಶೆಯಲ್ಲಿ ತಮ್ಮ ಭವ್ಯ ಬದುಕನ್ನು ಕಟ್ಟಿಕೊಳ್ಳಲು ಕಾರಣವಾದ ಶಿಕ್ಷಣ ಸಂಸ್ಥೆಯ ಉಪಕಾರ ಸ್ಮರಣೆಯ ರೂಪದಲ್ಲಿ ಶಿಕ್ಷಣ ಪಡೆದ ವಿದ್ಯಾರ್ಥಿ ಮಿತ್ರರೆಲ್ಲರೂ ಒಮ್ಮನಸ್ಸಿನಿಂದ ಹುಮ್ಮಸ್ಸಿನಿಂದ ಶಿಕ್ಷಣ ಸಂಸ್ಥೆಯ ಮೇಲಿನ ತಮ್ಮ ಅಂತರಂಗದ ಪ್ರೇಮವನ್ನು ಪ್ರಕಟಿಸಲು ಸುವರ್ಣ ಮಹಾಮಹೋತ್ಸವವನ್ನು ಆಚರಿಸುತ್ತಿರುವುದು ಅತ್ಯಂತ ಅಭಿನಂದನೀಯವಾದ ವಿಷಯವಾಗಿದೆ. ಶಿವಯೋಗಿತ್ರಯರ ಮತ್ತು ಸದ್ಗುರು ಶಿವಾನಂದ ಭಾರತಿ ಮಹಾಸ್ವಾಮಿಗಳವರ ಪರಿಪೂರ್ಣ ದಯೆ ಸದಾ ಅವರೆಲ್ಲರ ಮೇಲಿರಲೆಂದು ಮನಸಾ ಪ್ರಾರ್ಥಿಸುವೆನು. ಸದ್ಗುರು ಶ್ರೀ ಶಿವಾನಂದ ಭಾರತಿ ಅಪ್ಪನವರಿಗೂ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಮಹಾತ್ಮರೆಲ್ಲರಿಗೂ, ಗುರುಭಕ್ತರಾದ ತಮ್ಮೆಲ್ಲರಿಗೂ ವಂದಿಸುತ್ತಾ ಗುರುಚರಣಕ್ಕೆ ಹೃದಯದ ಭಾವಕುಸುಮ ಅರ್ಪಿಸುವ ಪೂಜ್ಯ ಶ್ರೀ ಗಣೇಶಾನಂದ ಮಹಾರಾಜರು, ಶ್ರೀ ಗುರುದೇವಾಶ್ರಮ, ಬೀದರ್. ಛಾಯಾಚಿತ್ರ ಸಂಗ್ರಹಣೆ ಸದ್ಗುರು ಶ್ರೀ ಶಿವಾನಂದ ಭಾರತಿ ಅಪ್ಪನವರ ಕೃಪಾಪೋಷಿತ ಸೇವಕ ಶ್ರೀ ಬಸವರಾಜ್ ಇಂಚಲ್. ಛಾಯಾಚಿತ್ರ ಸಂಯೋಜಕರು ಶ್ರೀ ಸದ್ಗುರು ಶಿವಾನಂದ ಭಾರತಿ ಅಪ್ಪನವರ ಕರುಣೆಯ ಕುವರ ಶ್ರೀ ಮಲ್ಲಿಕಾರ್ಜುನ್ ಡಿ ಕಗ್ಗಲು, ಬಳ್ಳಾರಿ.